ನಮಸ್ಕಾರ ವೀಕ್ಷಕರೇ, Mythendra Quotes ಚಾನಲ್ಗೆ ಸ್ವಾಗತ. ಎರಡು ಸಾವಿರ ಇಪ್ಪತ್ತಾರು ಜನವರಿ ಹದಿನಾರು ಈ ದಿನಾಂಕವನ್ನು ದಯವಿಟ್ಟು ಎಲ್ಲಾದರೂ ಬರೆದಿಟ್ಟುಕೊಳ್ಳಿ, ಏಕೆಂದರೆ ಅಂದು ಆಕಾಶದಲ್ಲಿ ಒಂದು ರಕ್ತಸಿಕ್ತ ಕ್ರಾಂತಿ ನಡೆಯಲಿದೆ. ನವಗ್ರಹಗಳ ಸೇನಾಧಿಪತಿ ಭೂಮಿ ಕಾರಕ ಮಂಗಳ ತನ್ನ ಪರಮಶತ್ರುವಾದ ಶನಿಯ ಮನೆಗೆ ಕಾಲಿಡುತ್ತಿದ್ದಾನೆ. ಆದರೆ ಹೆದರಬೇಡಿ, ಇದು ಶತ್ರುವಿನ ಮನೆಯಾದರೂ ಮಂಗಳನಿಗೆ ಇದು ಅತ್ಯಂತ ಇಷ್ಟದ ಜಾಗ. ಹೌದು, ಮಕರ ರಾಶಿಯಲ್ಲಿ ಮಂಗಳನು ಉಚ್ಚ ಸ್ಥಿತಿಯನ್ನು ತಲುಪಲಿದ್ದಾನೆ. ಆದರೆ ವಿಷಯ ಇಷ್ಟೇ ಅಲ್ಲ. ಅಲ್ಲಿ ಈಗಾಗಲೇ ಗ್ರಹಗಳ ರಾಜ ಸೂರ್ಯ, ಬುಧ ಮತ್ತು ಶುಕ್ರ ಕುಳಿತಿದ್ದಾರೆ. ಮಕರ ಸಂಕ್ರಾಂತಿಯ ಬೆನ್ನಲ್ಲೇ ನಡೆಯುತ್ತಿರುವ ಈ panchagrahi yoga ನಿಮ್ಮ ಜೀವನದ ಎರಡು ಮುಖ್ಯ ಕ್ಷೇತ್ರಗಳಲ್ಲಿ ಸುನಾಮಿ ಎಬ್ಬಿಸಲಿದೆ. ಒಂದು, ನಿಮ್ಮ ಕನಸಿನ ಮನೆ ಅಥವಾ ಆಸ್ತಿ. ಎರಡು, ನೀವು ವರ್ಷಗಳಿಂದ ಅಲೆದಾಡುತ್ತಿರುವ ಕೋರ್ಟ್ ಕೇಸ್. ಯಾರಿಗೆ ಸಿಗಲಿದೆ ಹಠಾತ್ ಜಯ? ಯಾರು ಕಳೆದುಕೊಳ್ಳಲಿದ್ದಾರೆ ತಮ್ಮ ಪೂರ್ವಜರ ಆಸ್ತಿ? ಕುಜನ ಈ ಉಗ್ರ ಪ್ರತಾಪದಿಂದ ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ಆಗುವ ಬದಲಾವಣೆಗಳೇನು? ಈ ವಿಡಿಯೋ ಮುಗಿಯುವಷ್ಟರಲ್ಲಿ ನಿಮ್ಮ ರಾಶಿಗೆ ಜಯವೋ ಅಥವಾ ಅಪಜಯವೋ ಎಂಬ ರಹಸ್ಯ ನಿಮಗೆ ತಿಳಿಯಲಿದೆ. ಬನ್ನಿ, Mythendra Quotes ಇಂದಿನ ಈ ರೋಚಕ ಜ್ಯೋತಿಷ್ಯ ಯಾತ್ರೆಯನ್ನು ಶುರು ಮಾಡೋಣ. ಮೊದಲು ನಾವು ಒಂದು ಮೂಲಭೂತ ವಿಷಯವನ್ನು ಅರ್ಥ ಮಾಡಿಕೊಳ್ಳಬೇಕು. ಜ್ಯೋತಿಷ್ಯದಲ್ಲಿ ಮಂಗಳ ಅಂದರೆ ಕೇವಲ ಗ್ರಹವಲ್ಲ, ಅದು ಶಕ್ತಿ, ಅದು ರಕ್ತ, ಅದು ಭೂಮಿ. Makara Rashi ಅಂದರೆ ಶಿಸ್ತು ಮತ್ತು ಕರ್ಮದ ಮನೆ. ಯಾವಾಗ ಈ ಉಗ್ರವಾದ ಶಕ್ತಿಯು ಶಿಸ್ತಿನ ಮನೆಗೆ ಬರುತ್ತದೆಯೋ ಆಗ ಅದು ಬಾಂಬ್ನಂತೆ ಸ್ಫೋಟಿಸುವುದಿಲ್ಲ, ಬದಲಿಗೆ ಒಂದು ಲೇಸರ್ ಬೀಮ್ನಂತೆ ಕೆಲಸ ಮಾಡುತ್ತದೆ. ಇದನ್ನೇ ನಾವು ಉಚ್ಚ ಸ್ಥಿತಿ ಅಥವಾ ಎಕ್ಸಾಲ್ಟೆಡ್ ಮರ್ಸ್ ಎಂದು ಕರೆಯುತ್ತೇವೆ. ಜನವರಿ ಹದಿನಾರು ಎರಡು ಸಾವಿರ ಇಪ್ಪತ್ತಾರರಿಂದ ಫೆಬ್ರವರಿ ಇಪ್ಪತ್ತ್ಮೂರರವರೆಗೆ ಮಂಗಳನು ಮಕರ ರಾಶಿಯಲ್ಲಿ ಇರುತ್ತಾನೆ. ಇದು ಸಾಮಾನ್ಯ ಗೋಚಾರವಲ್ಲ. ಪುರಾಣಗಳ ಪ್ರಕಾರ ಮಂಗಳನು ಭೂದೇವಿಯ ಪುತ್ರ, ಹಾಗಾಗಿಯೇ ಭೂಮಿಗೆ ಸಂಬಂಧಿಸಿದ ಯಾವುದೇ ವ್ಯವಹಾರಕ್ಕೂ ಇವನೇ ಬಾಸ್. ಆದರೆ ಇಲ್ಲೊಂದು ಟ್ವಿಸ್ಟ್ ಇದೆ. ಮಕರ ರಾಶಿಯಲ್ಲಿ ಈಗಾಗಲೇ ಸೂರ್ಯನಿದ್ದಾನೆ. ಸೂರ್ಯ ಮತ್ತು ಮಂಗಳ ಇಬ್ಬರೂ ಸೇರಿದರೆ ಏನಾಗುತ್ತದೆ? ಅದು ಅಗ್ನಿ ಪರ್ವತದಂತೆ. ಈ ಶಕ್ತಿಯನ್ನು ತಡೆದುಕೊಳ್ಳುವುದು ಸಾಧಾರಣ ರಾಶಿಗಳಿಂದ ಸಾಧ್ಯವಿಲ್ಲ. ವಿಶೇಷವಾಗಿ ಈ ಸಮಯದಲ್ಲಿ ರುಚಕ ಯೋಗ ಎಂಬ ಪಂಚಮಹಾಪುರುಷ ಯೋಗ ರಚನೆಯಾಗುತ್ತಿದೆ. ಇದು ಯಾರ ಜಾತಕದಲ್ಲಿ ಕೇಂದ್ರ ಸ್ಥಾನದಲ್ಲಿ ನಡೆಯುತ್ತದೆಯೋ ಅವರು ಮಣ್ಣು ಮುಟ್ಟಿದರೂ ಚಿನ್ನವಾಗುವ ಸಮಯವಿದು. ಈಗ ನೇರವಾಗಿ ವಿಷಯಕ್ಕೆ ಬರೋಣ. ನೀವು ಗಮನಿಸಿರಬಹುದು, ಕಳೆದ ಕೆಲವು ತಿಂಗಳುಗಳಿಂದ ಪ್ರಾಪರ್ಟಿ ಮಾರ್ಕೆಟ್ನಲ್ಲಿ ಒಂದು ರೀತಿಯ ಮಂದಗತಿ ಇತ್ತು.
ಆದರೆ ಜನವರಿ ಹದಿನಾರರ ನಂತರ ಚಿತ್ರಣ ಬದಲಾಗಲಿದೆ. ಮಂಗಳನು ಭೂಮಿ ಕಾರಕನಾಗಿರುವುದರಿಂದ ಈ ನಲವತ್ತು ದಿನಗಳಲ್ಲಿ ಸ್ಥಗಿತಗೊಂಡ ಪ್ರಾಜೆಕ್ಟ್ಗಳು, ವರ್ಷಗಳಿಂದ ಅರ್ಧಕ್ಕೆ ನಿಂತಿದ್ದ ಬಿಲ್ಡಿಂಗ್ ಕೆಲಸಗಳು ರಾಕೆಟ್ ವೇಗದಲ್ಲಿ ಶುರುವಾಗಲಿವೆ. ಭೂಮಿ ಬೆಲೆ Makara Rashi ಪೃಥ್ವಿ ತತ್ವ ಆಗಿರುವುದರಿಂದ ಭೂಮಿಯ ಬೆಲೆಯಲ್ಲಿ ಹಠಾತ್ ಏರಿಕೆ ಕಾಣಬಹುದು. ಮೋಸ ಹೋಗುವ ಸಾಧ್ಯತೆ ನೆನಪಿರಲಿ, ಅಲ್ಲಿ ಶನಿಯೂ ಇದ್ದಾನೆ. ನೀವು ಡಾಕ್ಯುಮೆಂಟ್ಗಳಲ್ಲಿ ಚಿಕ್ಕ ತಪ್ಪು ಮಾಡಿದರೂ ಶನಿ ದಂಡಿಸುತ್ತಾನೆ. ಮಂಗಳ ಆತುರ ಪಡಿಸುತ್ತಾನೆ, ಶನಿ ತಡೆಯುತ್ತಾನೆ. ಈ ಸಂಘರ್ಷದಲ್ಲಿ ಯಾರು ಬುದ್ಧಿವಂತಿಕೆಯಿಂದ ನಡೆದುಕೊಳ್ಳುತ್ತಾರೋ ಅವರೇ ರಾಜ. ವಿಶೇಷವಾಗಿ ಯಾರು ಕೃಷಿ ಭೂಮಿಯನ್ನು ಕನ್ವರ್ಟ್ ಮಾಡಲು ಕಾಯುತ್ತಿದ್ದೀರೋ ಅವರಿಗೆ ಇದು ಸುವರ್ಣ ಕಾಲ. ಸರ್ಕಾರಿ ಕಚೇರಿಗಳಲ್ಲಿ ನಿಮ್ಮ ಫೈಲ್ಗಳು ವೇಗವಾಗಿ ಚಲಿಸಲಿವೆ. ಕಾರಣ, ಸರ್ಕಾರಿ ಕಾರಕ ಸೂರ್ಯ ಕೂಡ ಮಂಗಳನ ಜೊತೆಗಿದ್ದಾನೆ. ಈಗ ಎರಡನೇ ಅತಿ ಮುಖ್ಯ ವಿಚಾರ, ಕೋರ್ಟ್ ಕೇಸ್. ಜ್ಯೋತಿಷ್ಯದಲ್ಲಿ ಆರನೇ ಮನೆ ಶತ್ರುಗಳು ಮತ್ತು ದಾವೆಗಳನ್ನು ಸೂಚಿಸುತ್ತದೆ. ಮಂಗಳನು ರಣರಂಗದ ದೇವರು. ಅವನು ಮಕರ ರಾಶಿಯಲ್ಲಿ ಉಚ್ಚನಾದಾಗ ಅವನಿಗೆ ಸೋಲುವುದೇ ಗೊತ್ತಿರುವುದಿಲ್ಲ. ಈ ಸಮಯದಲ್ಲಿ ಸಿವಿಲ್ ಕೇಸ್ಗಳಿಗಿಂತ ಕ್ರಿಮಿನಲ್ ಕೇಸ್ಗಳಲ್ಲಿ ತೀರ್ಪು ವೇಗವಾಗಿ ಬರಬಹುದು. ಆಸ್ತಿ ವಿವಾದಗಳಲ್ಲಿ ಒಡಹುಟ್ಟಿದವರ ನಡುವೆ ಜಗಳ ತಾರಕಕ್ಕೇರಬಹುದು. ಕಾರಣ, ಮಂಗಳ ಸಹೋದರ ಕಾರಕ ಕೂಡ ಹೌದು. ಪೊಲೀಸ್ ಮತ್ತು ಮಿಲಿಟರಿ ಇಲಾಖೆಯವರಿಗೆ ಇದು ಅದ್ಭುತ ಸಮಯ. ಅವರಿಗೆ ಪದೋನ್ನತಿ ಮತ್ತು ಗೌರವ ಸಿಗಲಿದೆ. ಆದರೆ ಎಚ್ಚರ, ಮಂಗಳನ ಜೊತೆ ಶುಕ್ರನೂ ಇದ್ದಾನೆ. ಜನವರಿ ಏಳರಂದು ಶುಕ್ರ ಮಂಗಳ ಯುದ್ಧ ನಡೆದಿದೆ. ಆದ್ದರಿಂದ ಡೈವೋರ್ಸ್ ಕೇಸ್ಗಳು ಅಥವಾ ಪಾಲುದಾರಿಕೆ ಜಗಳಗಳು ಸಂಕೀರ್ಣವಾಗಬಹುದು. ಭಾವನೆಗಳಿಗಿಂತ ಸಾಕ್ಷ್ಯಾಧಾರಗಳು ಮುಖ್ಯವಾಗುತ್ತವೆ. ಬನ್ನಿ, ಈಗ ದ್ವಾದಶ ರಾಶಿಗಳಲ್ಲಿ ಯಾರಿಗೆ ಅದೃಷ್ಟ ಮತ್ತು ಯಾರಿಗೆ ಎಚ್ಚರಿಕೆ ಎಂದು ನೋಡೋಣ. ನಾನು ಮುಖ್ಯವಾಗಿ ಆ ಐದು ಅದೃಷ್ಟವಂತ ರಾಶಿಗಳ ಬಗ್ಗೆ ಹೇಳುತ್ತೇನೆ. Mesha Rashi, the ultimate winner. ನಿಮ್ಮ ರಾಶ್ಯಾಧಿಪತಿಯೇ ಮಂಗಳ. ಅವನು ನಿಮ್ಮ ಹತ್ತನೇ ಮನೆಯಲ್ಲಿ ಅಂದರೆ ಕರ್ಮಸ್ಥಾನದಲ್ಲಿ ಉಚ್ಚನಾಗುತ್ತಿದ್ದಾನೆ. ಇದನ್ನು ಕುಲದೀಪಕ ಯೋಗ ಎನ್ನಬಹುದು. ರಿಯಲ್ ಎಸ್ಟೇಟ್ ಬಿಸಿನೆಸ್ ಮಾಡುವ ಮೇಷರಾಶಿಯವರಿಗೆ ಇದು ಜಾಕ್ಪಾಟ್ ಸಮಯ. ಕೋರ್ಟ್ನಲ್ಲಿ ನಿಮ್ಮ ವಿರೋಧಿಗಳು ತಾವಾಗಿಯೇ ಶರಣಾಗುತ್ತಾರೆ. ಹೊಸ ಮನೆ ಕಟ್ಟಲು ಅಡಿಪಾಯ ಹಾಕಲು ಇದೇ ಬೆಸ್ಟ್ ಟೈಮ್. Tula Rashi, ವಾಹನ ಮತ್ತು ಭೂಮಿ ಯೋಗ. ತುಲಾ ರಾಶಿಯವರಿಗೆ ಮಂಗಳನು ನಾಲ್ಕನೇ ಮನೆಯಲ್ಲಿ ಅಂದರೆ ಸುಖ ಸ್ಥಾನದಲ್ಲಿ ಬರುತ್ತಾನೆ. ಇಲ್ಲಿ ರುಚಕ ಯೋಗ ಸೃಷ್ಟಿಯಾಗುತ್ತದೆ. ನೀವು ಬಹಳ ದಿನಗಳಿಂದ ಒಂದು ಸೈಟ್ ಅಥವಾ ಫ್ಲಾಟ್ ನೋಡುತ್ತಿದ್ದು ದುಡ್ಡು ಅಡ್ಜಸ್ಟ್ ಆಗದೇ ಇದ್ದರೆ ಈಗ ಪ್ರಯತ್ನಿಸಿ. ಸಾಲ ಸಿಗುತ್ತದೆ ಮತ್ತು ಆಸ್ತಿ ನಿಮ್ಮದಾಗುತ್ತದೆ. ತಾಯಿಯ ಕಡೆಯಿಂದ ಆಸ್ತಿ ಬರುವ ಸಾಧ್ಯತೆಯೂ ಇದೆ. Makara Rashi, ಪವರ್ ಹೌಸ್. ಸ್ವತಃ ನಿಮ್ಮ ರಾಶಿಯಲ್ಲೇ ಈ ಗ್ರಹಗಳ ಸಂಘರ್ಷ ನಡೆಯುತ್ತಿದೆ. ನಿಮ್ಮ ಆತ್ಮವಿಶ್ವಾಸ ಮುಗಿಲು ಮುಟ್ಟುತ್ತದೆ. ಆದರೆ ಒಂದೇ ಸಮಸ್ಯೆ, ಕೋಪ. ನಿಮ್ಮ ಕೋಪವೇ ನಿಮಗೆ ಶತ್ರು ಆಗಬಹುದು. ಅದನ್ನು ಕಂಟ್ರೋಲ್ ಮಾಡಿದರೆ ಪ್ರಪಂಚವೇ ನಿಮ್ಮ ಕಾಲ ಬುಡದಲ್ಲಿ. ಆಸ್ತಿ ವಿಚಾರದಲ್ಲಿ ಹಠಕ್ಕೆ ಬಿದ್ದು ಗೆಲ್ಲುತ್ತೀರಿ. Simha Rashi, ಶತ್ರು ಸಂಹಾರ. ನಿಮ್ಮ ಆರನೇ ಮನೆಯಲ್ಲಿ ಮಂಗಳ. ವಿಪರೀತ ರಾಜಯೋಗದಂತಹ ಸ್ಥಿತಿ.
ಯಾರು ನಿಮ್ಮ ಮೇಲೆ ಕೇಸ್ ಹಾಕಿದ್ದಾರೋ ಅವರು ಈಗ ಪಶ್ಚಾತ್ತಾಪ ಪಡುತ್ತಾರೆ. ಬ್ಯಾಂಕ್ ಲೋನ್ ಕ್ಲಿಯರ್ ಮಾಡಲು ಅಥವಾ ಹಳೆಯ ಸಾಲ ತೀರಿಸಲು ದಾರಿಗಳು ಗೋಚರಿಸುತ್ತವೆ. Vrischika Rashi, ಪರಾಕ್ರಮ ಮತ್ತು ಜಯ. ನಿಮ್ಮ ಮೂರನೇ ಮನೆಯಲ್ಲಿ ನಿಮ್ಮದೇ ಅಧಿಪತಿ ಉಚ್ಚ. ನಿಮ್ಮ ಸಹಿ ಈಗ ಪವರ್ಫುಲ್ ಆಗುತ್ತದೆ. ನೆರೆಹೊರೆಯವರ ಜೊತೆಗಿನ ಆಸ್ತಿ ತಕರಾರು ಬಗೆಹರಿಯುತ್ತದೆ. ಆದರೆ ಅಗ್ರಿಮೆಂಟ್ಗೆ ಸಹಿ ಹಾಕುವಾಗ ಹುಷಾರು. ಇನ್ನು ಮಿಥುನ ಮತ್ತು ಕುಂಭ ರಾಶಿಯವರು ಸ್ವಲ್ಪ ಹುಷಾರಾಗಿರಬೇಕು. ಮಿಥುನ ರಾಶಿಯವರಿಗೆ ಎಂಟನೇ ಮನೆ, ಅನಿರೀಕ್ಷಿತ ಅಡೆತಡೆಗಳೂ ಬರಬಹುದು. ಡ್ರೈವಿಂಗ್ ಮಾಡುವಾಗ ಎಚ್ಚರ. ಕುಂಭ ರಾಶಿಯವರಿಗೆ ಹನ್ನೆರಡನೇ ಮನೆ, ಅನಗತ್ಯ ಖರ್ಚುಗಳು, ಆಸ್ಪತ್ರೆ ಅಥವಾ ಕೋರ್ಟ್ ಫೀಸ್ ಕಟ್ಟಬೇಕಾಗಬಹುದು. ಯಾವುದೇ ರಿಸ್ಕ್ ತೆಗೆದುಕೊಳ್ಳಬೇಡಿ. ಪರಿಹಾರಗಳು: ಗೆಲ್ಲಲು ಏನು ಮಾಡಬೇಕು? ಗುರುಗಳೇ, ನನ್ನ ರಾಶಿ ಲಿಸ್ಟ್ನಲ್ಲಿ ಇಲ್ಲ ಅಥವಾ ನನಗೆ ತೊಂದರೆ ಇದೆ, ಏನು ಮಾಡಲಿ ಎನ್ನುತ್ತೀರಾ? ಚಿಂತಿಸಬೇಡಿ, ನಮ್ಮ ಸನಾತನ ಧರ್ಮದಲ್ಲಿ ಎಲ್ಲದಕ್ಕೂ ಪರಿಹಾರವಿದೆ. ಮಂಗಳನು ಪ್ರಸನ್ನನಾಗಲು ಈ ಮೂರು ಸರಳ ಕೆಲಸಗಳನ್ನು ಮಾಡಿ. ಸುಬ್ರಹ್ಮಣ್ಯಾರಾಧನೆ: ಮಂಗಳವಾರದಂದು ಸುಬ್ರಹ್ಮಣ್ಯ ಸ್ವಾಮಿಗೆ ಅಥವಾ ನರಸಿಂಹ ಸ್ವಾಮಿಗೆ ಕೆಂಪು ಹೂವು ಮತ್ತು ಬೆಲ್ಲವನ್ನು ಅರ್ಪಿಸಿ. ಬೆಲ್ಲವು ಮಂಗಳನ ಕಾರಕ ವಸ್ತು. ಹನುಮಾನ್ ಚಾಲೀಸ: ಕೋರ್ಟ್ ಕೇಸ್ನಲ್ಲಿ ಗೆಲ್ಲಲೇಬೇಕು ಎನ್ನುವವರು ದಿನಕ್ಕೆ ಮೂರು ಬಾರಿ ಹನುಮಾನ್ ಚಾಲೀಸ ಪಾರಾಯಣ ಮಾಡಿ. ಹನುಮಂತನು ಮಂಗಳನ ಅಧಿದೇವತೆ. ರಕ್ತದಾನ: ನಿಮ್ಮ ಆರೋಗ್ಯ ಸಹಕರಿಸಿದರೆ ರಕ್ತದಾನ ಮಾಡಿ. ಇದು ಕುಜ ದೋಷಕ್ಕೆ ಮತ್ತು ಆಕ್ಸಿಡೆಂಟ್ ಭಯಕ್ಕೆ ಅತ್ಯಂತ ದೊಡ್ಡ ಪರಿಹಾರ. ವೀಕ್ಷಕರೇ, ಗ್ರಹಗಳು ಅವಕಾಶಗಳನ್ನು ನೀಡುತ್ತವೆ, ಆದರೆ ಫಲಿತಾಂಶವನ್ನು ನಿರ್ಧರಿಸುವುದು ನಿಮ್ಮ ಕರ್ಮ ಮತ್ತು ಪ್ರಯತ್ನ. ಜನವರಿ ಹದಿನಾರರಂದು ಬರುವ ಈ ಶಕ್ತಿಯ ಅಲೆಯನ್ನು ಸರಿಯಾಗಿ ಬಳಸಿಕೊಂಡರೆ ಎರಡು ಸಾವಿರ ಇಪ್ಪತ್ತಾರು ನಿಮ್ಮ ಪಾಲಿಗೆ ಸುವರ್ಣ ವರ್ಷವಾಗಬಹುದು. ನಿಮ್ಮ ರಾಶಿ ಯಾವುದು ಮತ್ತು ನೀವು ಪ್ರಸ್ತುತ ಯಾವುದಾದರೂ ಆಸ್ತಿ ವಿವಾದ ಎದುರಿಸುತ್ತಿದ್ದೀರಾ? ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಗ್ರೂಪ್ಗಳಿಗೆ ಶೇರ್ ಮಾಡಿ. ಇದೇ ರೀತಿಯ ರಹಸ್ಯಗಳಿಗಾಗಿ Mythendra Quotes ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಮತ್ತೆ ಸಿಗೋಣ. ಧನ್ಯವಾದಗಳು.